ಜೀವನದಲ್ಲಿ ಪಾಠ ಕಲಿಯುವುದನ್ನು ನಿಲ್ಲಿಸಬಾರದು, ಏಕೆಂದರೆ ಜೀವನ ಪಾಠ ಕಲಿಸುವುದನ್ನು ನಿಲ್ಲಿಸುವುದಿಲ್ಲ. ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ತರಗತಿಯಲ್ಲಿ ಹತ್ತನೇ ತರಗತಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಈ ಒಂದು ಪಾಠದ ಮೇಲೆ ಹತ್ತನೇ ತರಗತಿ ವಾರ್ಷಿಕ ಪರೀಕ್ಷೆಗೆ ಒಂದು ನಾಲ್ಕು ಅಂಕದ ಪ್ರಶ್ನೆಯನ್ನು ಕಂಟಿನ್ಯೂಸ್ ಆಗಿ ಕಂಪಲ್ಸರಿಯಾಗಿ ಕೇಳ್ತಾ ಬಂದಿದ್ದಾರೆ. ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಸಮೀಕರಣಗಳನ್ನು ಕೊಡ್ತಾರೆ. ಈ ಎರಡು ಸಮೀಕರಣದ ಜೋಡಿಗಳಿಗೆ ಪರಿಹಾರಗಳನ್ನು ನಕ್ಷಾ ವಿಧಾನದ ಮೂಲಕ ಬಿಡಿಸಿ ಅಂತ ಒಂದು ಪ್ರಶ್ನೆಯನ್ನು ಕಂಟಿನ್ಯೂಸ್ ಆಗಿ ಕಂಪಲ್ಸರಿಯಾಗಿ ಕೇಳಿದ್ದಾರೆ. ವಿದ್ಯಾರ್ಥಿಗಳೇ, ಈ ಥರನಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾವು ಅತ್ಯಂತ ಸುಲಭವಾಗಿರ್ತಕ್ಕಂಥ ವಿಧಾನದ ಮೂಲಕ ನಾವು ನಕ್ಷಾ ವಿಧಾನದ ಮೂಲಕ ಪರಿಹಾರಗಳನ್ನು ಕಂಡು ಹಿಡಿಬೋದು. ನಾನಿಲ್ಲಿ ವಿದ್ಯಾರ್ಥಿಗಳೇ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಡೆದಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆ ಒಂದರಲ್ಲಿರ್ತಕ್ಕಂಥ ಒಂದು ಪ್ರಶ್ನೆಯನ್ನು ನಾನು ತೆಗೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ಇಪ್ಪತ್ನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಡೆದಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆ ಒಂದರಲ್ಲಿರ್ತಕ್ಕಂಥ ಮೂವತ್ತ್ನಾಲ್ಕನೇ ಪ್ರಶ್ನೆಯನ್ನು ಕೇಳಿದ್ದಾನೆ. ಈ ಒಂದು ಪಾಠದ ಮೇಲೆ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಎರಡು ಸಮೀಕರಣಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಇದು ಒಂದನೇ ಸಮೀಕರಣ ಎಕ್ಸ್ ಪ್ಲಸ್ ಎರಡು ವೈ is equal to ಎಂಟು, ಎರಡನೇ ಸಮೀಕರಣ X plus Y is equal to ಐದು. ವಿದ್ಯಾರ್ಥಿಗಳೇ, ನಾವೀಗ ಒಂದು ಸುಲಭವಾಗಿರ್ತಕ್ಕಂಥ ವಿಧಾನದ ಮೂಲಕ ಈ ಎರಡು ಸಮೀಕರಣಗಳಿಗೆ ಒಂದು ಕೋಷ್ಟಕವನ್ನು ಕಂಡುಹಿಡಿಯೋಣ. ತದನಂತರ ನಾವು ನಕ್ಷೆಯನ್ನು ಹಾಕೋಣ. ವಿದ್ಯಾರ್ಥಿಗಳೇ, ನಾನು ಪರಿಹಾರವನ್ನು ನಾನು ಬರ್ಕೊಂಡಿದ್ದೀನಿ. ಈ ಒಂದು ಸಮೀಕರಣ ಎಕ್ಸ್ ಪ್ಲಸ್ ಎರಡು ವೈ is equal to ಎಂಟು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ಒಂದು ಸಮೀಕರಣಕ್ಕೆ ನಾನು ಒಂದು ಕೋಷ್ಟಕವನ್ನು ನಾನು ತಯಾರಿಸ್ಕೊಂಡಿದ್ದೀನಿ. ಇಲ್ಲಿ ನಾವು ಎಕ್ಸ್ದ ಬೆಲೆ ಮತ್ತು ವೈದ ಬೆಲೆಯನ್ನು ಕಂಡುಹಿಡಿಯೋಣ. ಇಲ್ಲಿ ನಾನು ಎರಡು ಬೆಲೆಗಳನ್ನು ನಾನು ಕಂಡು ಹಿಡ್ತಾ ಇದ್ದೀನಿ. ಅಂದರೆ ಎರಡು ಬಿಂದುಗಳ ಬೆಲೆಯನ್ನು ನಾನು ಕಂಡು ಹಿಡ್ತಾ ಇದ್ದೀನಿ. ಒಂದು ಸರಳ ರೇಖೆ ಹಾಕಲು ಕನಿಷ್ಠ ಎರಡು ಬಿಂದುಗಳು ಸಾಕು. ಆದ್ದರಿಂದ ನಾನು ಎರಡು ಬಿಂದುಗಳ ಬೆಲೆಗಳನ್ನು ನಾನು ಕಂಡು ಹಿಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಸಮೀಕರಣದ ಕೆಳಗಡೆ ನಾನು ಒಂದು ಕೋಷ್ಟಕವನ್ನು ಹಾಕ್ಕೊಂಡಿದ್ದೀನಿ. ಎಕ್ಸ್ ವೈಯನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಖಾಲಿ ಸ್ಥಾನಗಳನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣಕ್ಕೆ ನಾವು ಎರಡು ಪರಿಹಾರಗಳನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಒಂದನೇದಾಗಿ ಎಕ್ಸದ ಬೆಲೆ ಸೊನ್ನೆ ಆದಾಗ ನಾನು ಎಕ್ಸದ ಸ್ಥಾನದಲ್ಲಿ ನಾನು ಸೊನ್ನೆ ತುಂಬ್ತಾ ಇದ್ದೀನಿ. ಈ ಒಂದು ಸಮೀಕರಣದಲ್ಲಿ ನಾವು ಎಕ್ಸದ ಬೆಲೆ ಸೊನ್ನೆ ಆದೇಶ ಮಾಡಿದಾಗ, ಅಂದರೆ ಎಕ್ಸದ ಬೆಲೆ ಅಂದರೆ ಇದಿಷ್ಟು ಏನಾಗ್ತದೆ, ಸೊನ್ನೆ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನನ್ನ ಕೈಯಿಂದ ನಾನು ಈ ಒಂದು ಎಕ್ಸನ್ನು ನಾನೇನು ಮಾಡ್ತಾ ಇದ್ದೀನಿ, ಮುಚ್ತಾ ಇದ್ದೀನಿ. ನಮಗೆ ಕಣ್ಣಿಗೆ ಕಾಣಿಸ್ತಕ್ಕಂಥ ಬೆಲೆ ಪ್ಲಸ್ ಎರಡು ವೈ is equal to ಎಂಟು ಕಾಣ್ತದೆ. ಪ್ಲಸ್ ಎರಡು ವೈ is equal to ಎಂಟು ಕಾಣ್ತದೆ. ಎಂಟನ್ನು ನಾನು ಬರ್ಕೊಂಡಿದ್ದೀನಿ. ಎರಡು ವೈಗೆ ಗುಣಕ ಇರಿದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಏನಾಗ್ತದೆ, ಅದು ಎಂಟಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ ಎಂಟು ಭಾಗಲೆ ಎರಡು ಆಗ್ತದೆ. ಎರಡು ಒಂದಲೇ ಎರಡು, ಎರಡು ನಾಲ್ಕಲೆ ಎಂಟಾಗ್ತದೆ. ಆದ್ದರಿಂದ ವೈದ ಬೆಲೆ ಏನಾಗ್ತದೆ, ನಾಲ್ಕು ಆಗ್ತದೆ. ನಾನಿಲ್ಲಿ ನಾಲ್ಕನ್ನು ತುಂಬ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೊಂದು ಬೆಲೆ ವೈದ ಬೆಲೆ ನಾವು ಸೊನ್ನೆಯನ್ನು ಆದೇಶ ಮಾಡೋಣ. ಒಂದು ಸಾರಿ ಎಕ್ಸ್ದ ಬೆಲೆ ಸೊನ್ನೆ ಆದಾಗ ಈ ಒಂದು ಸಮೀಕರಣದಲ್ಲಿ ವೈದ ಬೆಲೆ ಎಷ್ಟಾಗ್ತದೆ, ನಾಲ್ಕು ಆಗ್ತದೆ. ಅದೇ ರೀತಿಯಾಗಿ ಒಂದು ಸಾರಿ ವೈದ ಬೆಲೆ ಸೊನ್ನೆಯನ್ನು ನಾವು ಆದೇಶ ಮಾಡಿದಾಗ, ಸೊನ್ನೆಯನ್ನು ಆದೇಶ ಮಾಡಿದರೆ ಇಲ್ಲಿ ಸೊನ್ನೆ ಇದ್ದರೆ ಎರಡು ಸೊನ್ನೆ ಇದ್ದರೆ ಸೊನ್ನೆ ಆಗ್ತದೆ. ಈ ಒಂದು ಬೆಲೆಯನ್ನು ನಾನು ಮುಚ್ತಾ ಇದ್ದೀನಿ ವಿದ್ಯಾರ್ಥಿಗಳೇ, ನನ್ನ ಕೈಯಿಂದ ಮುಚ್ತಾ ಇದ್ದೀನಿ. ನಮಗೆ ಕಣ್ಣಿಗೆ ಕಾಣತಕ್ಕಂಥ ಬೆಲೆಗಳು ಯಾವುವು? ಎಕ್ಸ್ ಕಾಣ್ತದೆ, is equal to ಎಂಟು ಕಾಣ್ತದೆ. ಅಂದರೆ ಎಕ್ಸದ ಬೆಲೆ ಎಷ್ಟಾಗ್ತದೆ? ಎಂಟಾಗ್ತದೆ. ಎಂಟನ್ನು ಇಲ್ಲಿ ನೀವೇನು ಮಾಡ್ತೀರಾ? ತುಂಬ್ತೀರಾ ವಿದ್ಯಾರ್ಥಿಗಳೇ. ಅಂದರೆ ಎಕ್ಸದ ಬೆಲೆ ಸೊನ್ನೆ ಆದಾಗ ವೈ ಎಷ್ಟು ಬಂತು? ನಾಲ್ಕು ಬರ್ತದೆ. ಅದೇ ರೀತಿಯಾಗಿ ವೈದ ಬೆಲೆ ಸೊನ್ನೆ ಆದಾಗ ಎಕ್ಸದ ಬೆಲೆ ಎಂಟು ಬರ್ತದೆ. ಅದೇ ರೀತಿಯಾಗಿ ಇನ್ನೊಂದು ಸಮೀಕರಣಕ್ಕೆ ನಾವು ಪರಿಹಾರವನ್ನು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣದಲ್ಲಿ ನಾನು ಎಕ್ಸದ ಬೆಲೆಯನ್ನು ನಾನು ಸೊನ್ನೆ ಆದೇಶ ಮಾಡ್ತಾ ಇದ್ದೀನಿ. ಎಕ್ಸದ ಬೆಲೆ ಸೊನ್ನೆ ಅಂದರೆ ಈ ಭಾಗ ಏನಾಗ್ತದೆ? ಸೊನ್ನೆ ಆಗ್ತದೆ. ಆದ್ದರಿಂದ ನಾನು ಕಣ್ಣಿಗೆ ಕಾಣ್ತಕ್ಕಂಥ ಬೆಲೆಗಳು ವೈ is equal to ಐದು ಆಗ್ತದೆ. ಅಂದರೆ ವೈದ ಬೆಲೆ ಎಷ್ಟು ಬರ್ತದೆ? ಐದು ಬರ್ತದೆ. ಅದೇ ರೀತಿಯಾಗಿ ಇನ್ನೊಂದು ಸಾರಿ ನಾವು ವೈದ ಬೆಲೆ ಸೊನ್ನೆ ಆದೇಶ ಮಾಡೋಣ. ವೈದ ಬೆಲೆ ಸೊನ್ನೆ ಆದೇಶ ಮಾಡಿದರೆ ಇದಿಷ್ಟು ಬೆಲೆ ಸೊನ್ನೆ ಆಗ್ತದೆ. ಅಂದರೆ ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ಬೆಲೆಗಳು ಎಕ್ಸ್ is equal to ಐದು ಆಗ್ತದೆ. ಆದ್ದರಿಂದ ಎಕ್ಸ್ ಬೆಲೆ ನಾನು ಐದನ್ನು ನಾನು ತುಂಬ್ತಾ ಇದ್ದೀನಿ. ಇದು ಅತ್ಯಂತ ಸುಲಭವಾಗಿರ್ತಕ್ಕಂಥ ವಿಧಾನ. ಈ ವಿಧಾನದ ಮೂಲಕ ನಾವೀಗ ಎರಡು ಕೋಷ್ಟಕದ ಬೆಲೆಗಳನ್ನು ನಾನು ಕಂಡುಹಿಡ್ಕೊಂಡಿದ್ದೀನಿ. ಈ ಎರಡು ಕೋಷ್ಟಕದ ಸಹಾಯದಿಂದ ನಾವು ನಕ್ಷೆಯಲ್ಲಿ ಎರಡು ಸರಳ ರೇಖೆಗಳನ್ನು ಹಾಕೋಣ. ವಿದ್ಯಾರ್ಥಿಗಳೇ, ನಾವೇನು ಎರಡು ಸಮೀಕರಣಗಳಿಗೆ ಏನು ಕೋಷ್ಟಕವನ್ನು ತಯಾರು ಮಾಡ್ಕೊಂಡಿದ್ದೀವಿ, ಆ ಎರಡು ಸಮೀಕರಣಗಳು ಅದರ ಜೊತೆಗೆ ಆ ಎರಡು ಕೋಷ್ಟಕಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ನಕ್ಷೆಯನ್ನು ತಾವು ಗಮನಿಸ್ಬೋದು. ಎಕ್ಸ್, ಎಕ್ಸ್ ಡ್ಯಾಶ್, ಅದೇ ರೀತಿಯಾಗಿ ವೈ ಕೆಳಗಡೆ ವೈ ಡ್ಯಾಶ್. ವಿದ್ಯಾರ್ಥಿಗಳೇ, ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ, ಭೂಮಿಗೆ ಅಡ್ಡವಾಗಿರ್ತಕ್ಕಂಥ ಅಕ್ಷ ಎಕ್ಸ್ ಅಕ್ಷ ಆಗ್ತದೆ, ಭೂಮಿಗೆ ಲಂಬವಾಗಿರ್ತಕ್ಕಂಥ ಅಕ್ಷ ವೈ ಅಕ್ಷ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ ಸಂಧಿಸಿರ್ತಕ್ಕಂಥ ಈ ಒಂದು ಬಿಂದು, ಇದನ್ನು ನಾವು ಮೂಲ ಬಿಂದು ಅಂತ ನಾವು ಕರಿತೀವಿ. ವಿದ್ಯಾರ್ಥಿಗಳೇ, ಈ ಮೂಲ ಬಿಂದುವಿನಲ್ಲಿ ಎಕ್ಸ್ದ ಬೆಲೆ ವೈದ ಬೆಲೆಗಳು ಏನಾಗಿರ್ತವೆ? ಸೊನ್ನೆ ಆಗಿರ್ತವೆ. ವಿದ್ಯಾರ್ಥಿಗಳೇ, ಈ ಮೂಲ ಬಿಂದುವಿನಿಂದ ನಾವು ಬಲಭಾಗಕ್ಕೆ ಹೋದರೆ ಎಕ್ಸದ ಧನ ಬೆಲೆಗಳು ಇರ್ತವೆ, ಪ್ಲಸ್ ಬೆಲೆಗಳು ಇರ್ತವೆ. ಇಲ್ಲಿ ಪ್ರತಿಯೊಂದು ಸೆಂಟಿಮೀಟ್ರಿಗೆ ಒಂದೊಂದು ಬೆಲೆಗಳನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಒಂದನೇ ಸೆಂಟಿಮೀಟ್ರಿಗೆ ಒಂದು ಬೆಲೆಯನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು, ಪ್ಲಸ್ ನಾಲ್ಕು. ಬಲಗಡೆ ಹೋದ ಹಾಗೆ ಧನ ಬೆಲೆಗಳು ಇರ್ತವೆ. ಇಲ್ಲಿ ಗೆರೆ ಮೇಲೇ ನೀವು ಬೆಲೆಗಳನ್ನು ನೀವು ಬರಿತಾ ಹೋಗ್ತೀರಾ. ಅದೇ ರೀತಿಯಾಗಿ ಈ ಮೂಲ ಬಿಂದುವಿನಿಂದ ನೀವು ಎಡಭಾಗಕ್ಕೆ ಬಂದರೆ ಎಕ್ಸ್ ಅಕ್ಷದ ಋಣ ಬೆಲೆಗಳು ಇರ್ತವೆ. ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಇದೇ ರೀತಿಯಾಗಿ ಬರಿತಾ ಹೋಗ್ತೀರಾ. ಅದೇ ರೀತಿಯಾಗಿ ಈ ಮೂಲ ಬಿಂದುವಿನಿಂದ ಮೇಲ್ಗಡೆ ಹೋದರೆ ವೈ ಅಕ್ಷದ ಧನ ಬೆಲೆಗಳು ಇರ್ತವೆ. ಪ್ರತಿಯೊಂದು ಸೆಂಟಿಮೀಟರ್ಗೆ ನಾನು ಒಂದು, ಎರಡು, ಮೂರು, ನಾಲ್ಕು ಇದೇ ರೀತಿ ನೀವು ಬರಿತಾ ಹೋಗ್ತೀರಾ. ಅದೇ ರೀತಿಯಾಗಿ ಈ ಮೂಲ ಬಿಂದುವಿನಿಂದ ನೀವು ಕೆಳಗಡೆ ಬಂದರೆ ಇಲ್ಲಿ ವೈ ಅಕ್ಷದ ಋಣ ಬೆಲೆಗಳು ಇರ್ತವೆ. ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು ಇದೇ ರೀತಿಯಾಗಿ ಮುಂದೆ ಬರಿತಾ ಹೋಗ್ತೀರಾ. ವಿದ್ಯಾರ್ಥಿಗಳೇ, ಇಲ್ಲಿ ನಾನು ಪ್ರತಿಯೊಂದು ಸೆಂಟಿಮೀಟರ್ಗೆ ಒಂದೊಂದು ಬೆಲೆಗಳನ್ನು ನಾನು ತೆಗೆದುಕೊಂಡಿರೋದ್ರಿಂದ ನೀವು ಇಲ್ಲಿ ಸ್ಕೇಲ್ ಬರೀತೀರ. ವಿದ್ಯಾರ್ಥಿಗಳೇ, ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ is equal to ಒಂದು ಮಾನ, ಅದೇ ರೀತಿಯಾಗಿ ವೈ ಅಕ್ಷ ಒಂದು ಸೆಂಟಿಮೀಟರ್ is equal to ಒಂದು ಮಾನ ಅಂತ ನೀವು ಸ್ಕೇಲನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ನಾವೀಗ ಈ ಮೊದಲನೇ ಕೋಷ್ಟಕದಲ್ಲಿರ್ತಕ್ಕಂಥ ಬೆಲೆಗಳನ್ನು ಈ ಒಂದು ನಕ್ಷೆಯಲ್ಲಿ ಗುರುತಿಸೋಣ. ಇಲ್ಲಿ ಎಕ್ಸದ ಬೆಲೆ ಎಷ್ಟಿದೆ ವಿದ್ಯಾರ್ಥಿಗಳೇ? ಎಂಟಿದೆ. ಎಕ್ಸದ ಬೆಲೆ ಎಂಟು ಅಂದರೆ ಪ್ಲಸ್ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎಕ್ಸದ ಬೆಲೆ ಎಂಟು ಅಂದರೆ ನೀವು ಧನ ಬೆಲೆ ಅದು ಎಂಟು. ಇಲ್ಲಿ ನೀವು ಒಂದು ಬಿಂದುವನ್ನು ನೀವು ಗುರುತಿಸ್ತೀರಾ. ಎಕ್ಸ್ ಅಕ್ಷದ ಮೇಲೆ ಎಕ್ಸದ ಬೆಲೆ ಎಂಟು. ಅದೇ ರೀತಿಯಾಗಿ ವೈದ ಬೆಲೆ ಎಷ್ಟಿದೆ? ನಾಲ್ಕಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವೈದ ಬೆಲೆ ನಾಲ್ಕು ಅಂದರೆ ಮೇಲ್ಗಡೆ ಹೋದರೆ ವೈದ ಬೆಲೆ ಧನ ಬೆಲೆಗಳು ಇರ್ತವೆ ನಮಗೆ. ಆದ್ದರಿಂದ ವೈದ ಬೆಲೆ ನಮಗೆ ಎಷ್ಟಿದೆ? ನಾಲ್ಕಿದೆ. ವೈ ಅಕ್ಷದ ಮೇಲೆ ನಾಲ್ಕನ್ನು ನೀವು ಗುರುತಿಸ್ತೀರಾ. ವಿದ್ಯಾರ್ಥಿಗಳೇ, ಎಂಟು ಮತ್ತು ನಾಲ್ಕು ಇವುಗಳ ಮೂಲಕ ನೀವು ಒಂದು ಸರಳ ರೇಖೆಯನ್ನು ಹಾಕ್ತೀರಾ. ವಿದ್ಯಾರ್ಥಿಗಳೇ, ಈ ಒಂದು ಸ್ಕೇಲ್ನ ಸಹಾಯದಿಂದ ನಾಲ್ಕು ಮತ್ತು ಎಂಟು ಏನು ಬಿಂದುಗಳನ್ನು ನೀವು ಗುರುತಿಸಿದರೆ ಎಕ್ಸ್ ಅಕ್ಷದ ಮೇಲೆ ಮತ್ತು ವೈ ಅಕ್ಷದ ಮೇಲೆ ಇವುಗಳ ಮೂಲಕ ಒಂದು ಸರಳ ರೇಖೆಯನ್ನು ಹಾಕ್ತೀರಾ. ನಾನಿಲ್ಲಿ ಪೆನ್ನನ್ನು ಉಪಯೋಗ ಮಾಡ್ತಾ ಇದ್ದೀನಿ, ತಮಗೆ ಸ್ಪಷ್ಟವಾಗಿ ಕಾಣಲಿ ಅಂತ ತಾವು ಪೆನ್ಸಿಲ್ನಿಂದ ಈ ಒಂದು ನಕ್ಷೆಯನ್ನು ಪರೀಕ್ಷೆಯಲ್ಲಿ ಹಾಕ್ತೀರಾ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇನ್ನೊಂದು ಸಮೀಕರಣಕ್ಕೆ ನಾವೇನು ಕೋಷ್ಟಕ ತಯಾರು ಮಾಡ್ಕೊಂಡಿದ್ದೀವಿ, ಈ ಒಂದು ಕೋಷ್ಟಕದಲ್ಲಿರ್ತಕ್ಕಂಥ ಬೆಲೆಗಳನ್ನು ಈ ಒಂದು ನಕ್ಷೆಯಲ್ಲಿ ನಾವು ಗುರುತಿಸೋಣ. ವಿದ್ಯಾರ್ಥಿಗಳೇ, ಎಕ್ಸದ ಬೆಲೆ ಎಷ್ಟಿದೆ? ಐದಿದೆ. ಎಕ್ಸದ ಬೆಲೆ ಐದು ಅಂದರೆ ಧನ ಬೆಲೆ ಆಗಿರೋದ್ರಿಂದ ಎಕ್ಸ್ ಅಕ್ಷದ ಮೇಲೆ ಐದರ ಮೇಲೆ ನೀವು ಒಂದು ಬಿಂದುವನ್ನು ಗುರುತಿಸ್ತೀರಾ. ಅದೇ ರೀತಿಯಾಗಿ ವೈದ ಬೆಲೆ ಎಷ್ಟಿದೆ? ಐದಿದೆ. ಆದ್ದರಿಂದ ಇದು ಧನ ಬೆಲೆ ಆಗಿರೋದ್ರಿಂದ ವೈದ ಬೆಲೆ ಐದು ಅಂದರೆ ಈ ವೈ ಅಕ್ಷದ ಮೇಲೆ ವೈದ ಬೆಲೆ ಐದನ್ನು ನೀವು ಗುರುತಿಸ್ತೀರಾ, ಒಂದು ಬಿಂದುವನ್ನು ಇಡ್ತೀರಾ. ಈ ಐದು ಮತ್ತು ಈ ಐದು ಇವುಗಳ ಮೂಲಕ ಒಂದು ಸರಳ ರೇಖೆಯನ್ನು ಹಾಕ್ತೀರಾ. ವಿದ್ಯಾರ್ಥಿಗಳೇ, ನಾನಿಲ್ಲಿ ಎಕ್ಸದ ಬೆಲೆ ಐದು, ವೈದ ಬೆಲೆ ಐದು ಇವುಗಳ ಮೂಲಕ ಒಂದು ಸರಳ ರೇಖೆಯನ್ನು ನಾನು ಹಾಕ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ನೀವಿಲ್ಲಿ ಗಮನಿಸ್ಬೋದು, ಈ ಎರಡು ಸರಳ ರೇಖೆಗಳು ಇಲ್ಲಿ ಛೇದಿಸಿಕೊಂಡು ಹೋಗಿದ್ದಾವೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಈ ಒಂದು ರೇಖೆಯನ್ನು ತಾವು ಗಮನಿಸ್ಬೋದು. ಇದು ಮೊದಲನೇ ಸಮೀಕರಣದ ರೇಖೆ ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ ಟು ಎಂಟು, ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ ಟು ಎಂಟು. ಅದೇ ರೀತಿಯಾಗಿ ಈ ಒಂದು ಸರಳ ರೇಖೆ X plus Y equal to ಐದು, ಈ ಒಂದು ಸರಳ ರೇಖೆ X plus Y equal to ಐದು ಅಂತ ನಾನು ಬರ್ಕೊಂಡಿದ್ದೀನಿ. ಈ ಎರಡು ಸಮೀಕರಣದ ರೇಖೆಗಳು ಈ ಒಂದು ಬಿಂದುವಿನಲ್ಲಿ ಛೇದಿಸಿಕೊಂಡು ಹೋಗಿದ್ದಾವೆ ವಿದ್ಯಾರ್ಥಿಗಳೇ. ಈ ಛೇದಿಸಿರ್ತಕ್ಕಂಥ ಬಿಂದುವಿನಿಂದ ವೈದ ಕಡೆಗೆ ಬಂದರೆ ವೈದ ಬೆಲೆ ಎಷ್ಟಿದೆ? ಮೂರಿದೆ. ಅದೇ ರೀತಿಯಾಗಿ ಈ ಒಂದು ಛೇದಿಸಿರ್ತಕ್ಕಂಥ ಬಿಂದುವಿನಿಂದ ಎಕ್ಸದ ಕಡೆಗೆ ಬಂದರೆ ಎಷ್ಟಿದೆ ಬೆಲೆ? ಎಕ್ಸದ ಬೆಲೆ ಎರಡು ಇದೆ. ಆದ್ದರಿಂದ ನೀವೇನು ಬರೀತೀರಾ? ಎಕ್ಸದ ಬೆಲೆ ಎರಡು ಅಂದರೆ ಈ ಎರಡು ಸರಳ ರೇಖೆಗಳು ಛೇದಿಸಿಕೊಂಡಿರ್ತಕ್ಕಂಥ ಬಿಂದುವಿನಿಂದ ಎಕ್ಸ್ ಅಕ್ಷದ ಕಡೆಗೆ ಬಂದರೆ ಎಕ್ಸದ ಬೆಲೆ ಎರಡಿದೆ. ಅದೇ ರೀತಿಯಾಗಿ ಈ ಒಂದು ಛೇದಿಸಿರ್ತಕ್ಕಂಥ ಬಿಂದುವಿನಿಂದ ವೈದ ಕಡೆಗೆ ಬಂದರೆ ವೈ ಅಕ್ಷದ ಕಡೆಗೆ ಬಂದರೆ ವೈದ ಬೆಲೆ ಮೂರು ಇದೆ. ಆದ್ದರಿಂದ ವೈ ಈಕ್ವಲ್ ಟು ಮೂರು ಅಂತ ಬರೀತೀರ. ವಿದ್ಯಾರ್ಥಿಗಳೇ, ನಾವಿಲ್ಲಿ ಕೊಟ್ಟಿರ್ತಕ್ಕಂಥ ಎರಡು ಸಮೀಕರಣಗಳು ಏನಿದ್ದಾವೆ ಅವುಗಳ ಸಹಾಯದಿಂದ ನಾವು ನಕ್ಷೆಯನ್ನು ಹಾಕ್ಕೊಂಡಿದ್ದೀವಿ. ನಕ್ಷೆಯ ವಿಧಾನದ ಮೂಲಕ ನಾವು ಈ ಎರಡು ಸಮೀಕರಣಗಳಿಗೆ ಪರಿಹಾರಗಳನ್ನು ಕಂಡುಹಿಡ್ಕೊಂಡಿದ್ದೀವಿ. ಇಲ್ಲಿ ಎಕ್ಸದ ಬೆಲೆ ಎರಡು ಬಂದರೆ ವೈದ ಬೆಲೆ ನಮಗೆ ಮೂರು ಸಿಕ್ಕಿದೆ. ಇಷ್ಟನ್ನು ನೀವು ಬರೆದರೆ ನಿಮಗೆ ಒಟ್ಟು ನಾಲ್ಕು ಅಂಕಗಳು ನಿಮಗೆ ಸಿಗ್ತವೆ.
ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇನ್ನೊಂದು ಪ್ರಶ್ನೆಯನ್ನು ನೋಡೋಣ. ಇಪ್ಪತ್ತೇಳು ಐದು ಎರಡು ಸಾವಿರ ಇಪ್ಪತ್ತೈದು ಅಂದರೆ ವಾರ್ಷಿಕ ಪರೀಕ್ಷೆ ಎರಡರಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ, ಅದು ಮೂವತ್ತ್ನಾಲ್ಕನೇ ಪ್ರಶ್ನೆ, ಅದು ಕೂಡ ನಾಲ್ಕು ಮಾರ್ಕ್ಸಿಗೆ ಕೇಳಿದ್ದಾನೆ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಇಲ್ಲಿ ಪ್ರಶ್ನೆ ಕೊಟ್ಟಿದ್ದಾನೆ. ಇಲ್ಲಿ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾನೆ. ಎಕ್ಸ್ ಪ್ಲಸ್ ಎರಡು ವೈ is equal to ಎಂಟು ಮತ್ತು X plus Y is equal to ಆರು. ವಿದ್ಯಾರ್ಥಿಗಳೇ, ಪರಿಹಾರ ಈ ಒಂದು ಸಮೀಕರಣವನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಎಕ್ಸ್ ಪ್ಲಸ್ ಎರಡು ವೈ is equal to ಎಂಟು, ಈ ಒಂದು ಸಮೀಕರಣದ ಕೆಳಗಡೆ ನಾನು ಒಂದು ಕೋಷ್ಟಕವನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ X plus Y is equal to ಆರು, ಈ ಒಂದು ಸಮೀಕರಣದ ಕೆಳಗಡೆ ಒಂದು ಕೋಷ್ಟಕವನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವಿಲ್ಲಿ ಸರಳವಾಗಿರತಕ್ಕಂಥ ವಿಧಾನದ ಸಹಾಯದಿಂದ ಎರಡು ಬೆಲೆಗಳನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣದಲ್ಲಿ ಎಕ್ಸದ ಬೆಲೆ ನಾನು ಒಂದು ಸಾರಿ ಸೊನ್ನೆಯನ್ನು ಆದೇಶ ಮಾಡ್ತಾ ಇದ್ದೀನಿ. ಎಕ್ಸದ ಬೆಲೆ ಸೊನ್ನೆ ಅಂದರೆ ಇದಿಷ್ಟು ಬೆಲೆ ಏನಾಗ್ತದೆ? ಸೊನ್ನೆ ಆಗ್ತದೆ. ನಮಗೆ ಕಣ್ಣಿಗೆ ಕಾಣತಕ್ಕಂಥ ಬೆಲೆಗಳು ಯಾವುವು? ಎರಡು ವೈ is equal to ಎಂಟು ಕಾಣ್ತದೆ. ಎರಡು ವೈ is equal to ಎಂಟು ಆಗ್ತದೆ. ಎರಡು ವೈಗೆ ಗುಣಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಏನಾಗ್ತದೆ? ಎಂಟಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ ಎಂಟು ಭಾಗಲೆ ಎರಡು ಆಗ್ತದೆ. ಇಲ್ಲೇನಾಗ್ತದೆ? ಭಾಗ ಆಗ್ತದೆ. ಎರಡು ಒಂದಲೇ ಎರಡು, ಎರಡು ನಾಲ್ಕಲೆ ಎಂಟು. ಅಂದರೆ ವೈದ ಬೆಲೆ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಅಂದರೆ ಈ ಒಂದು ಸಮೀಕರಣದಲ್ಲಿ ಎಕ್ಸ್ ಬೆಲೆ ಸೊನ್ನೆ ಆದಾಗ ವೈದ ಬೆಲೆ ನಾಲ್ಕು ಬರ್ತದೆ. ಅದೇ ರೀತಿಯಾಗಿ ಇನ್ನೊಂದು ಸಾರಿ ನಾವು ವೈದ ಬೆಲೆ ಸೊನ್ನೆ ಆದೇಶ ಮಾಡೋಣ. ಈ ಒಂದು ಸಮೀಕರಣದಲ್ಲಿ ವೈದ ಬೆಲೆ ಸೊನ್ನೆ ಅಂದರೆ ಇದಿಷ್ಟು ಬೆಲೆ ಏನಾಗ್ತದೆ? ಸೊನ್ನೆ ಆಗ್ತದೆ. ನಮಗೆ ಕಣ್ಣಿಗೆ ಕಾಣಿಸ್ತಕ್ಕಂಥ ಬೆಲೆಗಳು ಯಾವುವು? ಎಕ್ಸ್ is equal to ಎಂಟು ಕಾಣ್ತದೆ. ಎಕ್ಸ್ is equal to ಎಂಟನ್ನು ಇಲ್ಲಿ ನೀವು ಬರಿತೀರಾ. ಅದೇ ರೀತಿಯಾಗಿ ಇನ್ನೊಂದು ಸಮೀಕರಣಕ್ಕೆ ನಾವು ಪರಿಹಾರವನ್ನು ಕಂಡು ಹಿಡಿಯೋಣ. ಇಲ್ಲಿ ಎಕ್ಸದ ಬೆಲೆ ಒಂದು ಸಾರಿ ನಾವು ಸೊನ್ನೆಯನ್ನು ಆದೇಶ ಮಾಡೋಣ. ಈ ಒಂದು ಸಮೀಕರಣದಲ್ಲಿ ಎಕ್ಸದ ಬೆಲೆ ಸೊನ್ನೆ ಆದಾಗ ನಮಗೆ ಕಣ್ಣಿಗೆ ಕಾಣತಕ್ಕಂಥ ಬೆಲೆಗಳು ಯಾವುವು? ವೈ is equal to ಆರು ಕಾಣ್ತದೆ. ವೈದ ಬೆಲೆ ಆರನ್ನು ಆದೇಶ ಮಾಡೋಣ. ಅದೇ ರೀತಿಯಾಗಿ ಇನ್ನೊಂದು ಸಾರಿ ವೈದ ಬೆಲೆ ನಾವು ಸೊನ್ನೆ ಆದೇಶ ಮಾಡೋಣ. ಅದೇ ರೀತಿಯಾಗಿ ಈ ಒಂದು ಸಮೀಕರಣದಲ್ಲಿ ವೈದ ಬೆಲೆ ಸೊನ್ನೆ ಆದಾಗ ಇದಿಷ್ಟು ಬೆಲೆ ಏನಾಗ್ತದೆ? ಸೊನ್ನೆ ಆಗ್ತದೆ. ಆದ್ದರಿಂದ ನಮಗೆ ಕಣ್ಣಿಗೆ ಕಾಣತಕ್ಕಂಥ ಬೆಲೆಗಳು X is equal to ಆರು ಕಾಣ್ತದೆ. ಎಕ್ಸ್ is equal to ಆರು ನಾನು ಇಲ್ಲಿ ಆದೇಶ ಮಾಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಎರಡು ಕೋಷ್ಟಕಗಳ ಸಹಾಯದಿಂದ ನಾವೀಗ ನಕ್ಷೆಯನ್ನು ರಚಿಸೋಣ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಎರಡು ಸಮೀಕರಣಗಳು ಮತ್ತು ಅವುಗಳ ಕೋಷ್ಟಕವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಈ ಒಂದು ನಕ್ಷೆಯನ್ನು ತಾವು ಗಮನಿಸ್ಬೋದು. ಎಕ್ಸ್ ಎಕ್ಸ್ ಡ್ಯಾಶ್, ಅದೇ ರೀತಿಯಾಗಿ ವೈ ವೈ ಡ್ಯಾಶನ್ನು ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಸ್ಕೇಲನ್ನು ನಾನು ಬರ್ಕೊಂಡಿದ್ದೀನಿ. ಪ್ರತಿಯೊಂದು ಸೆಂಟಿಮೀಟ್ರಿಗೆ ಒಂದೊಂದು ಬೆಲೆಗಳನ್ನು ನಾನು ಬರಿತಾ ಹೋಗಿರೋದ್ರಿಂದ ಎಕ್ಸ್ ಅಕ್ಷ ಒಂದು ಸೆಂಟಿಮೀಟ್ರ್ ಈಕ್ವಲ್ ಟು ಒಂದು ಮಾನ, ವೈ ಅಕ್ಷ ಒಂದು ಸೆಂಟಿಮೀಟ್ರ್ ಈಕ್ವಲ್ ಟು ಒಂದು ಮಾನ. ಈಗ ನಾವು ಮೊದಲೇ ಸಮೀಕರಣಕ್ಕೆ ಏನು ಕೋಷ್ಟಕವನ್ನು ನಾವು ಕಂಡುಹಿಡ್ಕೊಂಡಿದ್ದೀವಿ ಅದರ ಬೆಲೆಗಳನ್ನು ಈ ಒಂದು ನಕ್ಷೆಯಲ್ಲಿ ನಾವು ಗುರುತಿಸೋಣ. ಎಕ್ಸದ ಬೆಲೆ ಎಷ್ಟಿದೆ? ಎಂಟಿದೆ. ಎಕ್ಸದ ಬೆಲೆ ಎಂಟು ಅಂದರೆ ಧನ ಬೆಲೆ ಆಗಿರೋದ್ರಿಂದ ನಾನು ಎಕ್ಸದ ಬೆಲೆ ಎಂಟನ್ನು ಎಕ್ಸ್ ಅಕ್ಷದ ಮೇಲೆ ನಾನು ಗುರುತಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ವೈದ ಬೆಲೆ ಎಷ್ಟಿದೆ? ನಾಲ್ಕಿದೆ. ಇದು ಕೂಡ ಧನ ಬೆಲೆ ಆಗಿರೋದ್ರಿಂದ ವೈದ ಬೆಲೆ ನಾಲ್ಕು ಅಂದರೆ ವೈ ಅಕ್ಷದ ಮೇಲೆ ಧನ ಬೆಲೆ ವೈದ ಬೆಲೆ ನಾಲ್ಕನ್ನು ನಾನು ಗುರುತಿಸ್ತಾ ಇದ್ದೀನಿ. ವೈದ ಬೆಲೆ ನಾಲ್ಕು, ಎಕ್ಸದ ಬೆಲೆ ಎಂಟು, ಇವುಗಳ ಮೂಲಕ ಒಂದು ಸರಳ ರೇಖೆಯನ್ನು ಹಾಕೋಣ.
ವಿದ್ಯಾರ್ಥಿಗಳ, ಎಕ್ಸ್ದ ಬೆಲೆ ಎಂಟು, ವೈದ ಬೆಲೆ ನಾಲ್ಕು, ಇವುಗಳ ಮೂಲಕ ಒಂದು ಸರಳ ರೇಖೆಯನ್ನು ನಾನು ಹಾಕ್ತಾ ಇದ್ದೀನಿ. ಅದೇ ರೀತಿಯಾಗಿ ಎರಡನೇ ಸಮೀಕರಣಕ್ಕೆ ಏನು ನಾವು ಕೋಷ್ಟಕವನ್ನು ಕಂಡುಹಿಡ್ಕೊಂಡಿದ್ದೀವಿ, ಅವುಗಳ ಬೆಲೆಯನ್ನು ಕೂಡ ಈ ಒಂದು ನಕ್ಷೆಯಲ್ಲಿ ನಾವು ಗುರುತಿಸೋಣ. ಎಕ್ಸದ ಬೆಲೆ ಎಷ್ಟಿದೆ? ಆರಿದೆ. ಎಕ್ಸದ ಬೆಲೆ ಆರು. ಎಕ್ಸ್ ಅಕ್ಷದ ಮೇಲೆ ಆರನ್ನು ನೀವು ಗುರುತಿಸ್ತೀರಾ. ಇದು ಕೂಡ ಧನ ಬೆಲೆ ಆಗಿದೆ. ಅದೇ ರೀತಿಯಾಗಿ ವೈದ ಬೆಲೆ ಎಷ್ಟಿದೆ? ಆರಿದೆ. ಇದು ಕೂಡ ಧನ ಬೆಲೆ ಆಗಿರೋದ್ರಿಂದ ವೈದ ಬೆಲೆ ವೈ ಅಕ್ಷದ ಮೇಲೆ ನೀವು ಆರನ್ನು ನೀವು ಗುರುತಿಸ್ತೀರಾ. ವಿದ್ಯಾರ್ಥಿಗಳೇ, ಈ ಆರು ಮತ್ತು ಎಕ್ಸ್ದ ಬೆಲೆ ಆರು ಇವುಗಳ ಮೂಲಕ ಒಂದು ಸರಳ ರೇಖೆಯನ್ನು ಹಾಕ್ತೀರಾ. ವಿದ್ಯಾರ್ಥಿಗಳೇ, ಎಕ್ಸ್ದ ಬೆಲೆ ಆರು, ವೈದ ಬೆಲೆ ಆರು ಇವುಗಳ ಮೂಲಕ ನಾನು ಒಂದು ಸರಳ ರೇಖೆಯನ್ನು ಹಾಕ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ನಕ್ಷೆಯನ್ನು ತಾವು ಗಮನಿಸ್ಬೋದು. ಈ ಒಂದು ಸಮೀಕರಣಕ್ಕೆ ಹಾಕಿರ್ತಕ್ಕಂಥ ಈ ಒಂದು ಸರಳ ರೇಖೆ ಅದು ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ ಟು ಎಂಟು. ಅದೇ ರೀತಿಯಾಗಿ ಈ ಒಂದು ಸಮೀಕರಣಕ್ಕೆ ನಾವು ಹಾಕಿರ್ತಕ್ಕಂಥ ಒಂದು ಸರಳ ರೇಖೆ ಅದು X plus Y equal to ಆರು. ಈ ಒಂದು ಸಮೀಕರಣಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಈ ಎರಡು ಸಮೀಕರಣಗಳ ಸಹಾಯದಿಂದ ನಾವು ಹಾಕಿರ್ತಕ್ಕಂಥ ಈ ಎರಡು ಸರಳ ರೇಖೆಗಳು ಇಲ್ಲಿ ಛೇದಿಸಿದ ವಿದ್ಯಾರ್ಥಿಗಳೇ, ಒಂದನ್ನೊಂದು ಛೇದಿಸಿಕೊಂಡು ಹೋಗಿದ್ದಾವೆ. ಈ ಛೇದಿಸಿರ್ತಕ್ಕಂಥ ಬಿಂದುವಿನಿಂದ ನಾವು ಎಕ್ಸದ ಕಡೆಗೆ ಅಂದರೆ ಎಕ್ಸ್ ಅಕ್ಷದ ಕಡೆಗೆ ನಾವು ಬಂದರೆ ಎಕ್ಸದ ಬೆಲೆ ನಾಲ್ಕಿದೆ. ಆದ್ದರಿಂದ ಎಕ್ಸ್ ಈಕ್ವಲ್ ಟು ನಾಲ್ಕು ಅಂತ ಬರಿತೀರಾ. ಈ ಎರಡು ಸರಳ ರೇಖೆಗಳು ಛೇದಿಸಿರ್ತಕ್ಕಂಥ ಈ ಒಂದು ಬಿಂದುವಿನಿಂದ ವೈ ಅಕ್ಷದ ಕಡೆಗೆ ನಾವು ಬಂದರೆ ವೈದ ಬೆಲೆ ಎಷ್ಟಿದೆ? ಎರಡಿದೆ. ಆದ್ದರಿಂದ ವೈದ ಬೆಲೆ ಎರಡನ್ನು ನೀವು ಬರಿತೀರಾ. ವಿದ್ಯಾರ್ಥಿಗಳೇ, ನಾವೀಗ ಕೊಟ್ಟಿರ್ತಕ್ಕಂಥ ಎರಡು ಸಮೀಕರಣದ ಜೋಡಿಗಳಿಗೆ ನಾವು ನಕ್ಷಾ ವಿಧಾನದ ಮೂಲಕ ಪರಿಹಾರಗಳನ್ನು ಕಂಡುಹಿಡ್ಕೊಂಡಿದ್ದೀವಿ. ಇಲ್ಲಿ ಎಕ್ಸ್ದ ಬೆಲೆ ನಾಲ್ಕು ಬಂದರೆ ವೈದ ಬೆಲೆ ಎರಡು ಬಂದಿದೆ. ಈ ಥರನಾಗಿರ್ತಕ್ಕಂಥ ನೀವು ಸರಳವಾಗಿರ್ತಕ್ಕಂಥ ವಿಧಾನದ ಮೂಲಕ ನೀವು ನಕ್ಷೆಯನ್ನು ಹಾಕಿದರೆ ನಿಮಗೆ ನಾಲ್ಕು ಅಂಕಗಳು ಸುಲಭವಾಗಿ ಸಿಗ್ತವೆ.
ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇನ್ನೊಂದು ಪ್ರಶ್ನೆಗೆ ನಾವು ಪರಿಹಾರವನ್ನು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಒಟ್ಟು ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದರು. ಇಲ್ಲಿ ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆ ನಾನು ತೆಗೆದುಕೊಂಡಿದ್ದೇನೆ. ಇದರಲ್ಲಿ ಕೂಡ ನಾಲ್ಕು ಅಂಕಗಳಿಗೆ ನಕ್ಷಾ ವಿಧಾನದ ಮೂಲಕ ಬಿಡಿಸಿ ಅಂತ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕರಲ್ಲಿ ಇರತಕ್ಕಂಥ ಒಂದು ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷಾಕ್ರಮದಿಂದ ಪರಿಹಾರಗಳನ್ನು ಕಂಡುಹಿಡಿಯಿರಿ ಅಂತ ಒಂದು ಪ್ರಶ್ನೆ ಕೊಟ್ಟಿದ್ದಾನೆ. ಇಲ್ಲಿ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾನೆ. X minus Y is equal to ಎರಡು, ಅದೇ ರೀತಿಯಾಗಿ ಇನ್ನೊಂದು ಸಮೀಕರಣ ಎರಡು X plus Y is equal to ಏಳು. ವಿದ್ಯಾರ್ಥಿಗಳೇ, ನಾನು ಪರಿಹಾರವನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಈ ಒಂದು ಸಮೀಕರಣವನ್ನು ಹಾಗೆ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. X minus Y is equal to ಎರಡು. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣಕ್ಕೆ ನಾನು ಕೋಷ್ಟಕವನ್ನು ತಯಾರು ಮಾಡ್ಕೊಂಡಿದ್ದೀನಿ. ಇಲ್ಲಿ ಎರಡು ಪರಿಹಾರಗಳನ್ನು ನಾವು ಕಂಡುಹಿಡಿಯೋಣ. ಒಂದು ಸಾರಿ ಎಕ್ಸ್ ಸೊನ್ನೆ ಆದಾಗ ಈ ಒಂದು ಸಮೀಕರಣದಲ್ಲಿ ಎಕ್ಸ್ ಸೊನ್ನೆ ಅಂದರೆ ಇದಿಷ್ಟು ಭಾಗ ಏನಾಗ್ತದೆ? ಸೊನ್ನೆ ಆಗ್ತದೆ. ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ಬೆಲೆಗಳು minus Y is equal to ಎರಡು ಕಾಣ್ತದೆ, Minus y is equal to ಎರಡು ಕಾಣ್ತದೆ. ವಿದ್ಯಾರ್ಥಿಗಳೇ, ನಾವು ಮೈನಸ್ ವೈ ಇದ್ದಂಥ ಬೆಲೆಯನ್ನು ನಾವು ಮೈನಸ್ ಒಂದರಿಂದ ನಾವು ಈ ಬೆಲೆಗಳಿಗೆ ಗುಣಿಸಿದರೆ ಮೈನಸ್ ಇಂಟು ಮೈನಸ್ ಏನಾಗ್ತದೆ? ಪ್ಲಸ್ ಆಗ್ತದೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಆಗ್ತದೆ. ವಿದ್ಯಾರ್ಥಿಗಳೇ, ವೈದ ಬೆಲೆ ಎಷ್ಟಾಗ್ತದೆ? ಮೈನಸ್ ಎರಡು ಆಗ್ತದೆ. ಆದ್ದರಿಂದ ವೈದ ಬೆಲೆ ನಾನು ಮೈನಸ್ ಎರಡನ್ನು ಇಲ್ಲಿ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಇನ್ನೊಂದು ಸಾರಿ ವೈದ ಬೆಲೆ ಸೊನ್ನೆ ಆದಾಗ, ಈ ಒಂದು ಸಮೀಕರಣದಲ್ಲಿ ವೈದ ಬೆಲೆ ಸೊನ್ನೆ ಆದಾಗ ಇದಿಷ್ಟು ಬೆಲೆ ಏನಾಗ್ತದೆ? ಸೊನ್ನೆ ಆಗ್ತದೆ. ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ಬೆಲೆಗಳು ಎಕ್ಸ್ is equal to ಎರಡು ಕಾಣ್ತದೆ. ಎಕ್ಸ್ ಬೆಲೆ ನಾನು ಎರಡನ್ನು ಇಲ್ಲಿ ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಆ ಒಂದು ಸಮೀಕರಣಕ್ಕೆ ನಾವು ಎರಡು ಪರಿಹಾರಗಳನ್ನು ಕಂಡುಹಿಡಿಯೋಣ. ಈ ಒಂದು ಸಮೀಕರಣದಲ್ಲಿ ಎಕ್ಸದ ಬೆಲೆ ಸೊನ್ನೆ ಆದಾಗ, ಈ ಒಂದು ಸಮೀಕರಣದಲ್ಲಿ ಎಕ್ಸದ ಬೆಲೆ ಸೊನ್ನೆ ಅಂದರೆ ಎರಡು ಗುಂಡ್ಲೆ ಸೊನ್ನೆ ಅಂದರೆ ಸೊನ್ನೆ ಆಗ್ತದೆ. ಇದಿಷ್ಟು ಬೆಲೆ ಸೊನ್ನೆ ಆಗ್ತದೆ. ಅಂದರೆ ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ಬೆಲೆಗಳು plus y is equal to ಏಳು ಕಾಣ್ತದೆ. ಅಂದರೆ ವೈದ ಬೆಲೆ ಏಳು ಆಗ್ತದೆ. ಅದೇ ರೀತಿಯಾಗಿ ಈ ಒಂದು ಸಮೀಕರಣದಲ್ಲಿ ವೈದ ಬೆಲೆ ನಾವು ಸೊನ್ನೆಯನ್ನು ಆದೇಶ ಮಾಡೋಣ. ವೈದ ಬೆಲೆ ಸೊನ್ನೆ ಅಂದರೆ ಇದಿಷ್ಟು ಬೆಲೆ ಏನಾಗ್ತದೆ? ಸೊನ್ನೆ ಆಗ್ತದೆ. ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ಬೆಲೆಗಳು ಎರಡು ಎಕ್ಸ್ is equal to ಏಳು ಕಾಣ್ತದೆ, ಎರಡು ಎಕ್ಸ್ is equal to ಏಳು ಕಾಣ್ತದೆ. ಎರಡು ಎಕ್ಸ್ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಏನಾಗ್ತದೆ? ಏಳಕ್ಕೆ ಭಾಗಾಕಾರ ಆಗ್ತದೆ. ಇಲ್ಲಿ ವಿದ್ಯಾರ್ಥಿಗಳೇ, ನಾವು ಏಳನ್ನು ಎರಡರಿಂದ ನಾವು ಭಾಗಿಸಿದರೆ ಎರಡು ಒಂದು ಎರಡು, ಎರಡು ಮೂರನೇ ಆರಾಗ್ತದೆ, ಒಂದು ಉಳಿತದೆ, ಬಿಂದು ಕೊಡ್ತೀರಾ ಹತ್ತಾಗ್ತದೆ, ಎರಡು ಐದಲೇ ಹತ್ತು ಆಗ್ತದೆ. ಅಂದರೆ ಎಕ್ಸದ ಬೆಲೆ ಎಷ್ಟಾಗ್ತದೆ? ಮೂರು ಪಾಯಿಂಟ್ ಐದು ಆಗ್ತದೆ ವಿದ್ಯಾರ್ಥಿಗಳೇ ಈ ಒಂದು ಸಮೀಕರಣದಲ್ಲಿ. ವಿದ್ಯಾರ್ಥಿಗಳೇ, ನಾವೀಗ ಈ ಎರಡು ಕೋಷ್ಟಕದ ಸಹಾಯದಿಂದ ನಕ್ಷೆಯನ್ನು ರಚಿಸೋಣ.
ವಿದ್ಯಾರ್ಥಿಗಳಿಗೆ ಕೊಟ್ಟಿರ್ತಕ್ಕಂಥ ಸಮೀಕರಣಗಳು ಮತ್ತು ಅವುಗಳ ಕೋಷ್ಟಕವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ನಕ್ಷೆಯನ್ನು ತಾವು ಗಮನಿಸ್ಬೋದು. ಎಕ್ಸ್, ಎಕ್ಸ್ ಡ್ಯಾಶ್, ಅದೇ ರೀತಿಯಾಗಿ ವೈ, ವೈ ಡ್ಯಾಶ್. ಪ್ರತಿಯೊಂದು ಸೆಂಟಿಮೀಟರ್ಗೂ ನಾನು ಒಂದೊಂದು ಮೂಲಮಾನಗಳನ್ನು ನಾನು ತೆಗೆದುಕೊಂಡಿರೋದ್ರಿಂದ ಇಲ್ಲಿ ಸ್ಕೇಲನ್ನು ನೀವು ಬರಿತೀರಾ. ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ ಈಕ್ವಲ್ ಟು ಒಂದು ಮಾನ, ವೈ ಅಕ್ಷ ಒಂದು ಸೆಂಟಿಮೀಟರ್ ಈಕ್ವಲ್ ಟು ಒಂದು ಮಾನ. ಇಲ್ಲಿ ಮೊದಲ ಸಮೀಕರಣಕ್ಕೆ ನಾವು ಏನು ಕೋಷ್ಟಕವನ್ನು ಕಂಡುಹಿಡ್ಕೊಂಡಿದ್ವಿ ಅದರ ಬೆಲೆಗಳನ್ನು ಇದರಲ್ಲಿ ನಾವು ಗುರುತಿಸೋಣ. ಇಲ್ಲಿ ಎಕ್ಸದ ಬೆಲೆ ಎಷ್ಟಿದೆ? ಎರಡಿದೆ. ಇದು ಧನ ಬೆಲೆ ಆಗಿರೋದ್ರಿಂದ ಎಕ್ಸ್ ಅಕ್ಷದ ಮೇಲೆ ನೀವು ಎರಡಕ್ಕೆ ನೀವು ಒಂದು ಬಿಂದುವನ್ನು ನೀವು ಕೊಡ್ತೀರಾ. ಎಕ್ಸ್ ಅಕ್ಷದ ಬೆಲೆ ಎರಡು, ಎಕ್ಸದ ಬೆಲೆ ಎರಡು. ಅದೇ ರೀತಿಯಾಗಿ ವೈದ ಬೆಲೆ ಎಷ್ಟಿದೆ? ಮೈನಸ್ ಎರಡಿದೆ ವಿದ್ಯಾರ್ಥಿಗಳೇ. ವೈದ ಬೆಲೆ ಮೈನಸ್ ಎರಡು ಅಂದರೆ ಈ ಮೂಲ ಬಿಂದುವಿನಿಂದ ನೀವು ಕೆಳಗಡೆ ಬರ್ತೀರಾ. ವೈ ಅಕ್ಷದ ಋಣ ಬೆಲೆ ಆಗಿರೋದ್ರಿಂದ ವೈದ ಬೆಲೆ ನೀವು ಎರಡನ್ನೇ ನೀವು ಗುರುತಿಸ್ತೀರಾ. ಇಲ್ಲಿ ಎರಡು ಎಕ್ಸು ವೈ ಮೈನಸ್ ಎರಡು ಇವುಗಳ ಮೂಲಕ ಒಂದು ಸರಳ ರೇಖೆಯನ್ನು ಹಾಕ್ತೀರಾ. ವಿದ್ಯಾರ್ಥಿಗಳೇ, ಎಕ್ಸದ ಬೆಲೆ ಎರಡು, ವೈದ ಬೆಲೆ ಮೈನಸ್ ಎರಡು ಇವುಗಳ ಮೂಲಕ ನೀವು ಒಂದು ಸರಳ ರೇಖೆಯನ್ನು ಹಾಕ್ತೀರಾ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಎರಡನೇ ಸಮೀಕರಣಕ್ಕೆ ನಾವೇನು ಕೋಷ್ಟಕವನ್ನು ಕಂಡುಹಿಡ್ಕೊಂಡಿದ್ವಿ ಅದರ ಬೆಲೆಗಳನ್ನು ನಾವಿಲ್ಲಿ ನಕ್ಷೆಯಲ್ಲಿ ಗುರುತಿಸೋಣ. ವಿದ್ಯಾರ್ಥಿಗಳೇ, ಎಕ್ಸದ ಬೆಲೆ ಎಷ್ಟಿದೆ? ಮೂರು ಪಾಯಿಂಟ್ ಐದಿದೆ. ಇದು ಧನ ಬೆಲೆ ಆಗಿರೋದ್ರಿಂದ ಎಕ್ಸದ ಬೆಲೆ ಮೂರು ಪಾಯಿಂಟ್ ಐದು. ಇಲ್ಲಿ ಮೂರಿದೆ, ಇಲ್ಲಿ ನಾಲ್ಕಿದೆ. ಈ ಮೂರು ಮತ್ತು ನಾಲ್ಕರ ಮಧ್ಯೆ ಒಂದು ದಪ್ಪನಾಗಿರ್ತಕ್ಕಂಥ ಗೆರೆ ಇರ್ತದೆ, ಇದು ಮೂರು ಪಾಯಿಂಟ್ ಐದು ಆಗ್ತದೆ. ಇಲ್ಲಿ ನೀವು ಬೆಲೆಯನ್ನು ಗುರುತಿಸ್ತೀರಾ. ಅದೇ ರೀತಿಯಾಗಿ ವೈದ ಬೆಲೆ ಎಷ್ಟಿದೆ? ಏಳಿದೆ ವಿದ್ಯಾರ್ಥಿಗಳೇ. ಇದು ಧನ ಬೆಲೆ ಆಗಿರೋದ್ರಿಂದ
ವೈ ಅಕ್ಷದ ಮೇಲೆ ನೀವು ಏಳನ್ನು ಗುರುತಿಸ್ತೀರಾ. ವೈದ ಬೆಲೆ ಏಳು, ಎಕ್ಸದ ಬೆಲೆ ಮೂರು ಪಾಯಿಂಟ್ ಐದು. ಇವುಗಳ ಮೂಲಕ ಒಂದು ಸರಳ ರೇಖೆಯನ್ನು ಹಾಕ್ತೀರಾ. ವಿದ್ಯಾರ್ಥಿಗಳ, ಎಕ್ಸದ ಬೆಲೆ ಮೂರು ಪಾಯಿಂಟ್ ಐದು, ವೈದ ಬೆಲೆ ಏಳು, ಇವುಗಳ ಮೂಲಕ ಒಂದು ಸರಳ ರೇಖೆಯನ್ನು ಹಾಕ್ತೀರಾ. ವಿದ್ಯಾರ್ಥಿಗಳ, ಈ ಒಂದು ನಕ್ಷೆಯನ್ನು ತಾವು ಗಮನಿಸ್ಬೋದು. ಇಲ್ಲಿ X minus Y equal to ಎರಡು ಈ ಒಂದು ಸಮೀಕರಣದ ಸಹಾಯದಿಂದ ನಾವೇನು ಈ ಒಂದು ಸರಳ ರೇಖೆಯನ್ನು ಹಾಕ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಎರಡು X plus Y equal to ಏಳು ಈ ಒಂದು ಸಮೀಕರಣದ ಸಹಾಯದಿಂದ ನಾವೇನು ಸರಳ ರೇಖೆಯನ್ನು ಹಾಕ್ಕೊಂಡಿದ್ದೀವಿ. ಈ ಎರಡು ಸರಳ ರೇಖೆಗಳು ಒಂದೊಂದೊಂದು ಛೇದಿಸಿದವೆ, ಈ ಒಂದು ಬಿಂದುವಿನಲ್ಲಿ ಛೇದಿಸಿದವೆ. ಈ ಛೇದಿಸಿರ್ತಕ್ಕಂಥ ಬಿಂದುವಿನಿಂದ ನಾವು ಎಕ್ಸ್ ಅಕ್ಷದ ಕಡೆಗೆ ಬಂದರೆ ಎಕ್ಸದ ಬೆಲೆ ಎಷ್ಟಿದೆ? ಮೂರಿದೆ ವಿದ್ಯಾರ್ಥಿಗಳೇ. ಎಕ್ಸ್ ಈಕ್ವಲ್ ಟು ಮೂರು ಅಂತ ಬರಿತೀರಾ. ಅದೇ ರೀತಿಯಾಗಿ ಈ ಎರಡು ಸರಳ ರೇಖೆಗಳು ಛೇದಿಸಿರ್ತಕ್ಕಂಥ ಈ ಒಂದು ಬಿಂದುವಿನಿಂದ ವೈ ಅಕ್ಷದ ಕಡೆಗೆ ಬಂದರೆ ವೈದ ಬೆಲೆ ಒಂದು ಇದೆ, ವೈದ ಬೆಲೆ ಒಂದು ಅಂತ ಬರಿತೀರಾ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಎರಡು ಸಮೀಕರಣದ ಜೋಡಿಗಳಿಗೆ ನಾವು ನಕ್ಷಾ ವಿಧಾನದ ಮೂಲಕ ಪರಿಹಾರಗಳನ್ನು ಕಂಡುಹಿಡ್ಕೊಂಡಿದ್ದೀವಿ. ಇಲ್ಲಿ ಎಕ್ಸದ ಬೆಲೆ ಮೂರಾದರೆ ವೈದ ಬೆಲೆ ಒಂದು ನಮಗೆ ಸಿಕ್ಕಿದೆ. ಈ ರೀತಿಯಾಗಿರ್ತಕ್ಕಂಥ ಸರಳವಾದ ವಿಧಾನದ ಮೂಲಕ ನೀವು ನಕ್ಷೆಯನ್ನು ಹಾಕಿದರೆ ನಿಮಗೆ ನಾಲ್ಕು ಅಂಕಗಳು ಅತ್ಯಂತ ಸುಲಭವಾಗಿ ನಿಮಗೆ ಸಿಗ್ತವೆ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ತಿಳ್ಕೊಳ್ಳೋಣ.